ನಮ್ಮ ತಂಗಿ ಈಗಾಗಲೇ ಬಹಳ ಮಾರ್ಮಿಕವಾದಂತ ಮಾತುಗಳನ್ನ ಹೇಳಿ ಹೋದಳು.
ಹಾ, ಹೇಳ್ಯಾರಪ್ಪ, ಹೇಳ್ಯಾರ.
ಒಂದ ತಂಗಿ ಒಂದು ಮಾತು ಏನು ಕೇಳೋದಪ್ಪ ಅಂತಂದ್ರ,
ಏನ್ ಕೇಳ್ತೀರಪ್ಪ ಅಕ್ಕೋರಿಗೆ ಮಾತಾ?
ಕಮಿಟಿಯ ಹಿರಿಯರು ಬುಕ್ನಾಗ ಪ್ರಶ್ನೆ ಹಾಕಂತ ಸಮಯದೊಳಗ ಬುಕ್ನಾಗ ಎರಡು ಪ್ರಶ್ನೆಗಳು ಹಾಕಿದ್ದೀವಿ ನಾವು.
ಹಾ ಹಾ. ಏ, ಹಾಕಿದ್ಯಪ್ಪ ಹಾಲು ಮತದೊಳಗ.
ಹೌದಿಲ್ಲ?
ಹೌದು.
ಹಾಲು ಮತದೊಳಗ ಪ್ರಶ್ನೆ ಹಾಕದಂತ ಸಮಯದೊಳಗ ತಂಗಿ ಒಂದಕ್ಕೆ ಉತ್ತರ ಹೇಳಲು, ಒಂದಕ್ಕೆ ಏನಂದಳು?
ಹಾ ಹಾ.
ಪುರಾಣದವರು ಅಲ್ಲಂದಳು.
ಹಾ ಹಾ, ಹಿಂಗಂದ್ರೇನ್ರಿ?
ಹೌದಿಲ್ಲ?
ಹೌದ್ ಹೌದು.
ಒಂದು ಮಾತು ಹೇಳ್ತಾರ ತಂಗಿ ನಿನಗ.
ಏನ್ ಹೇಳ್ತೀರಿ ತಂಗಿಗೆ ಮಾತಾ?
ಪುರಾಣ ನೀ ಅಲ್ಲ ಗಳದಿದೆಪ್ಪ ಅಂತಂದ್ರ ಒಂದು ಉತ್ತರ ಎಲ್ಲಿ ಹೇಳ್ದೆ ಅಂತ.
ಹೌದ್ ಹೌದು. ಹಾ, ಬೇಕಲ್ಲ.
ಸಿದ್ಧಾಟಿಕೆ ಪ್ರಕಾರ ಹೇಳಿದ್ರೆ ಹೆಂಗ?
ಹೆಂಗಪ್ಪ?
ಯಾವ ಪಾರ್ವತ ದೇವಿ ಕುರಿ ಕಾಯ್ದು ಸಾಕಾದಂತ ಸಮಯದೊಳಗ ಹುತ್ತಿನ ಒಳಗ ಹಾಕಿ ಮುತ್ತಿನ ಮೂಗುತಿ ಜಡದಾಳ.
ಹೌದು. ಹೌದ್.
ಮುಂದೆ ಮಾನ್ಯದ ಹೊಲದಾಗ ಕುರಿ ಎಬ್ಸ್ಯಾನ.
ಪದ್ಮಗೊಂಡ ಹೌದ್ ಹೌದು.
ಆ ಹುತ್ತಿನ ಒಳಗ ಯಾರ ಕುರಿ ಕಾಯ್ದಾರ ಪದ್ಮಗೊಂಡು ಎಬ್ಸುತ್ತಾನ ಅಂತ ಕೇಳಿದಂತ ಸಮಯದೊಳಗ ತಂಗಿ ಹೇಳಿದಳು.
ಯಾನ್ ಹೇಳಿದ್ರಪ್ಪ ತಂಗಿ? ಏನಂತ?
ಪಾರ್ವತ ದೇವಿ
ಹಾ, ಪಾರ್ವತ ದೇವಿ
ತಾನೇ ಸ್ವತಃವನ್ನ ಭದ್ರ ಅಂತಕ್ಕಂಥವನ್ನ ತಯಾರ ಮಾಡಿ ಅಲ್ಲಿ ಏನಪ್ಪಾ ಅಂತಂದ್ರೆ ಅವನು ಕಾವಲಕ್ಕೆ ಇಟ್ಟಳು.
ಹಾ ಹಾ. ಹೌದ್ ಹೌದು.
ಒಂದು ಪದಮಗೊಂಡು ಏನ್ ಮಾಡ್ದ? ನೇಗಿಲ ಹೊಡಿಯುವಂತ ಸಮಯದೊಳಗ ನೇಗಿಲ ಹುತ್ತಿಗೆ ಹತ್ತದ, ಹುತ್ತನಾನ ಕುರಿ ಎಲ್ಲಾ ಮ್ಯಾಗ ಬಂತು.
ಹೌದಾ? ಮ್ಯಾಗ ಬಂದು.
ಮ್ಯಾಗ ಬಂದು ಮುಂದ ಕುರುಗಳ ಜೋಡಿ ಸಿಂಬಿ ಕೋಡಿನ ಟಗರ ಮ್ಯಾಗ ಬಂದದ.
ಓ, ಬಂದೈತಿ.
ಬಂಗಾರ ಕೋಡಿನ ಟಗರ ತೆಳಗ ಉಳ್ದದ.
ಹೌದ್ ಹೌದು.
ಅದು ಇನ್ನ ತನ ಏನಪ್ಪಾ ಅಂತಂದ್ರೆ ಭದ್ರದ ಕೌಲಕ್ಕ ಅಂತ ಹೇಳಿದ್ರು.
ಏ, ಅಕ್ಕವ್ರು ಹೇಳ್ಯಾರ್ರಿ.
ಒಂದು ಮಾತು ಕೇಳು, ದೈವದವ್ರು ವಿಚಾರ ಮಾಡ್ರಿ.
ಏನ್ ವಿಚಾರ ಮಾಡ್ಬೇಕ್ರಿ ದೈವದವರು?
ಈಗ ಸಿದ್ಧಾಟಿಕೆ ಪ್ರಕಾರ ತಂಗಿ, ಸಿದ್ಧಾಟಿಕೆ ಪ್ರಕಾರ ಹೋಗು ನಿಲ್ಲ ನಂಗಿಲ್ಲ.
ಹಾ ಹಾ ಹಾ.
ಹೌದಿಲ್ಲ?
ಹೌದು.
ಪಾರ್ವತ ದೇವಿ ಎಷ್ಟು ಗೊಂಬಿಗಳನ್ನ ತಯಾರು ಮಾಡಿದಳು ಅಂತ.
ಹಾ ಹಾ ಹಾ.
ಯಾಕಪ್ಪ ಅಂದ್ರೆ ಶಿವ ಪಾರ್ವತಿಯವರು ಕೈಲಾಸವನ್ನ ಬಿಟ್ಟ ಮರ್ತ್ಯ ಲೋಕಕ್ಕೆ ಬಂದಂತ ಸಮಯದೊಳಗ ಪಾರ್ವತ ದೇವಿಗೆ ಮೋಹ ಹೆಚ್ಚಾಗಿತ್ತು.
ಏನಾಗಿತ್ತು?
ಮೋಹ ಹೆಚ್ಚಾದಂತ ಸಮಯದೊಳಗ ಪಾರ್ವತ ದೇವಿ ಎದಿ ಹಾಲು ಧರಣಿಗೆ ಬೀಳಕತ್ತು.
ಹಾ ಹಾ. ಮೋಹ ಹೆಚ್ಚಾಗಿ ಧರಣಿಗೆ ಬಿದ್ದು.
ಅವಾಗ ಪಾರ್ವತ ದೇವಿ ವಿಚಾರ ಮಾಡ್ತಾಳ.
ಏನ್ ವಿಚಾರ ಮಾಡ್ತಾಳಪ್ಪ?
ನನ್ನ ಎದೆ ಹಾಲು ಭೂಮಿಗೆ ಬಿದ್ದು ವ್ಯರ್ಥ ಆಗಬಾರದು.
ಹಾಳಾಗುದು ಬೇಡ.
ನನ್ನ ಹಾಲಿನಿಂದ ಮುಂದೆ ಹಾಲು ಮತ್ತ ಹುಟ್ಟಬೇಕಾಗ್ಯದ, ಹಾಲು ಮತ್ತ ಏನ ಬೆಳಿಬೇಕಾಗ್ಯದ.
ಹೌದ.
ವಿಚಾರ ಮಾಡಿ ಏನ್ ಮಾಡಿದ್ರು ಪಾರ್ವತ ದೇವಿ?
ಏನ್ ಮಾಡಲಪ್ಪ?
ಹೊಲಕಿನ ಎದೆ ಹಾಲನ್ನು ಹಿಡ್ಕೊಂಡು ಒಂದು ಮುಟ್ಟಿಗೆ ಮಣ್ಣನ್ನು ತಗೊಂಡು ಒಂದು ಗಂಡು ಗೊಂಬೆಯನ್ನು ತಯಾರು ಮಾಡಿದಳು.
ತಗೊಂಡು ಹೌದು.
ಹೌದಿಲ್ಲ?
ಹೌದು.
ಎಡಕಿನ ಎದೆ ಹಾಲವನ್ನು ತಗೊಂಡು ಒಂದು ಮುಟ್ಟಿಗೆ ಮಣ್ಣನ್ನು ತಗೊಂಡು ಹೆಣ್ಣು ಗೊಂಬೆ ತಯಾರು ಮಾಡಿದಳು.
ತಗೊಂಡು ಏನ್ ಮಾಡದಪ್ಪ? ಹೌದು.
ಆ ಎರಡೂ ಗೊಂಬೆಗಳಿಗೆ ಜೀವಕಾಲವನ್ನು ತುಂಬಿ ಮಣ್ಣಿನದಿಂದ ತಯಾರಾಗ್ಯಾವ, ಮಣ್ಣಿನ ಮತ್ತು ಹಾಲಿನದಿಂದ ತಯಾರಾಗ್ಯಾವ ಅಂತ ತಿಳ್ಕೊಂಡ ಮುದ್ದವ್ವ ಮತ್ತು ಮುದ್ದಪ್ಪ ಅಂತೇಳಿ ಎರಡು ಗೊಂಬೆಗಳಿಗೆ ಹೆಸರಿಟ್ರು.
ಜೀವಕಾಲ ತುಂಬಿ. ಹೌದು ಹೌದು. ಹೆಸರಿಟ್ರು.
ಹೌದಿಲ್ಲ?
ಹೌದು.
ಮತ್ತು ಪಾರ್ವತಿ ದೇವಿ ಇಲ್ಲಿ ಎದೆ ಹಾಲಿನದಿಂದ ತಯಾರು ಮಾಡ್ಯಾಳ.
ಹಾ ಹಾ.
ಮತ್ತ ಅಲ್ಲಿ ಹೆಂಗ ತಯಾರು ಮಾಡಿದಳಂತ?
ಹೌದು ಹೌದು.
ನಿಂದ ಸಿದ್ಧಾಟಿಕೆ ಪ್ರಕಾರ ಹೋಗುದು, ಬುಕ್ ಬೇಡ ಇದೆಯಲ್ಲ, ಬುಕ್ಕ ಬಿಟ್ಟೆ ಬಿಡುವ ತಾಟಿ.
ಹೌದಾ?
ನೀ ಏನು ಬುಕ್ನಾಗ ಇಂದಿ ನೋಡು ತಂಗಿ.
ಹಾ ಹಾ.
ಬುಕ್ಕದಾಗ ಸಿದ್ಧಾಟಿಕೆ ಪ್ರಕಾರ ಹೇಳಿದಿ ನೋಡು.
ಹೌದು.
ಸಿದ್ಧಾಟಿಕೆ ಪ್ರಕಾರ ನಾ ಮೊದಲು ಬುಕ್ನಾಗ ಕೇಳೀನಿ.
ಹಾ.
ನಿನಗ ಜೇರ ಬುಕ್ಕೇ ನೀ ಬ್ಯಾಡ, ಈ ಪ್ರಶ್ನೆ ನೀ ಅಲಗದಿದ್ದಪ್ಪ ಅಂತಂದ್ರ ಕಮಿಟಿ ಅವ್ರಿಗೆ ಹೇಳಿದ್ದಿ, ಕಮಿಟಿ ಅವ್ರು ಒಪ್ಕೊಂಡಿದ್ರು ನಿನಗ.
ಹೌದು ಹೌದು. ಹೌದು.
ಇವು ಎರಡು ಪ್ರಶ್ನೆ ಬಿಟ್ಟು ಬ್ಯಾರೆ ಕೇಳಂದಿದ್ದಪ್ಪ ಅಂತ ಒಪ್ಕೋತಿದ್ದೀವಿ ನಾವು.
ಹಾ ಹಾ.
ನೀ ಹೆಂಗ ಸಿದ್ಧಾಟಿಕೆ ಪ್ರಕಾರ ನೀ ಹೇಳಿದಿ ನೋಡು ಉತ್ತರ.
ಹೌದು.
ಅದರ ಪ್ರಕಾರ ನನಗ ಸುದ್ದ ಸುಳ್ಳು.
ಸುಳ್ಳದ.
ಪಾರ್ವತಿ ದೇವಿ ಎಷ್ಟು ಗೊಂಬೆ ತಯಾರು ಮಾಡಿದಳ ಅಂತ ಹಂಗಾರ?
ಹಾ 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 ಹಾ.
ಯಾಕ್ರಿ ಕಾಕ? ಅಣ್ಣ, ಒಂದು ಮಾತು ಹೇಳೇನ್ರಿ? ಬುಕ್ಕಿನ ಪ್ರಕಾರ ನೀವು ಹಂಗ ಮಾತಾಡಕತ್ತೀರಿ ಅಂದ್ರ ನಾನು ಉತ್ತರ ಸುದ್ದ ಸುಳ್ಳದು. ಬಾಯಿ ಏನ್ ಹೇಳಿದ್ರು, ಬುಕ್ನಾಗ ಕೇಳಬೇಡಣ್ಣ ಅಂತ ಅಂದಳಪ್ಪ ಅಂತಂದ್ರ ಎರಡೂ ಪ್ರಶ್ನೆ ನಾ ಬುಕ್ನಾಗ ಕೇಳಿನಿ ಅಂತ ಕಮಿಟಿ ಅವ್ರು ಹೇಳಿದ್ರಿ.
ಹೌದು.
ಯಾಕ್ರಿ ಕಾಕ? ನಾ ಬುಕ್ಕದ ಸನಿನೇ ಹೋಗಂಗಿಲ್ಲಪ್ಪ ಅಂತಂದ್ರ ಎರಡೂ ಪ್ರಶ್ನೆ ನಾವು ಉತ್ತರ ಕೊಟ್ಟಿದ್ದಿಲ್ಲ ಅಂದ್ರೆ ತಂಗಿ ನಾವು ಒಪ್ಕೋತಿದ್ನ.
ಹೌದು.
ಒಂದು ಪ್ರಶ್ನೆ ಉತ್ತರ ಕೊಟ್ಟಾಳ, ಒಂದು ಪ್ರಶ್ನೆ ಆಲಗಳ್ದಾಳ.
ಹಾ ಹಾ ಹಾ.
ಬುಕ್ಕಿನ ಸನ್ನಿ ಹೋಗಲ್ಲ ಅಂತ ಹೇಳಿದಪ್ಪ ಅಂತಂದ್ರೆ ಸಿದ್ಧಾರಿಕೆ ಪ್ರಕಾರ ಪಾರ್ವತಿ ದೇವಿ ಗೊಂಬೆರಿ ಎಷ್ಟು ತಯಾರು ಮಾಡಿದಳು ಅಂತ.
ಹೌದ. ಹೌದು ಹೌದು.
ಮುಂದಿನ ಸಂದಿಗೆ ತಂಗಿ ಹೇಳ್ತಾಳ.
ಏ ಹೇಳ್ತಾರಪ್ಪ, ಹೇಳ್ತಾರ.
ಹೌದಿಲ್ಲ?
ಹೌದು.
ಅದಕ್ಕೆ ನಾವೊಂದು ಕೇಳಿದಪ್ಪ ಅಂತ ನಾ ಎರಡು ಕೇಳಿ ತಿಳ್ಕೊಂಡು ಹೊಳ್ಳಿ ತಂಗಿ ಎರಡು ಕೇಳಿದಳು.
ಏ ಕೇಳಾರಿ ಅವರು.
ಏನು ಕೇಳಿದಳು?
ಏನ್ ಕೇಳಾರಪ್ಪ?
ಯಾವ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ
ಯೋಗಿನಾದ ಅಮೋಘ ಸಿದ್ಧ
ಕೈಲಾಸವನ್ನ ಬಿಟ್ಟ ಮರ್ತ್ಯ ಲೋಕಕ್ಕೆ ಎದಕ್ಕೆ ಬರ್ಲಾಕತ್ತಿದ್ದ?
ಯಾಕೆ ಬರಕತ್ತಿದಪ್ಪ?
ಮಾನವರ ಉದ್ಧಾರ ಮಾಡುವ ಸಲುವಾಗಿ ಅಮೋಘ ಸಿದ್ಧ ಮರ್ತ್ಯ ಲೋಕಕ್ಕೆ ಬರುವಂತ ಸಮಯದೊಳಗ ಏನೇನು ತಂದ?
ಹಾ ಹಾ. ಏನೇನು ತಂದೆಪ್ಪ?
ಓಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡವರಿಗೆ ಭಾಗ್ಯ, ಬಂಜಿಗೆ ತೊಟ್ಟಿಲ್ಲ, ಮಳೆ ಕೀಲ, ಬೆಳೆ ಕೀಲ, ಸರ್ವ ಸಾಹಿತ್ಯಗಳನ್ನು ತಗೊಂಡು ಮುಂದೆ ನಂದಿನ ಮಾಡ್ಕೊಂಡು, ಹಿಂದೆ ತಂದಿನ ಕರ್ಕೊಂಡು, ಬಾಡಿಗಾಡ ಬಯಲು ಉತ್ತಾರ ಸಿದ್ಧರು ಕರ್ಕೊಂಡ ಕಮ್ಮೆಟ್ಟ ಗುಡ್ಡಕ್ಕೆ ಬಂದಿಡದ.
ತಗೊಂಡು ಕರ್ಕೊಂಡು ಹೌದು.
ಹೌದಿಲ್ಲ?
ಹೌದು.
ಅಮೋಘ ಸಿದ್ಧಗೆ ಮೂರು ಮಂದಿ ಪುಟ್ಟದ ಮಕ್ಕಳು.
ಹೌದಪ್ಪ ಹೌದು.
ಪೆರವಾಡ ಮಂಗರಾಯ, ಕರುಣೆ ಮಲಕಾರ ಸಿದ್ಧ, ಢೋಣದ ಮಾಧವಲಿಂಗ.
ಹೌದು.
ಮೂರು ಮಂದಿ ಪುಣ್ಯದ ಮಕ್ಕಳಾದ ನಂತರ ಯಾರ್ಯಾರು?
ನಾಲ್ಕು ಮಂದಿ ಹೊರಗಿನ ಮಕ್ಕಳು. ಯಾರ್ಯಾರಪ್ಪ ಅವರು?
ಯಾವ ಅವತಾರ ಹೌದು ಸಿದ್ಧ, ದೇವೇಂದ್ರ ಬಿಳಿಯನ ಸಿದ್ಧ, ಆಚಾರ್ಯಗೌಡ ಸೋಮನ ಮುತ್ತೆ, ಕಡಿಯುಟ್ಟ ಕಣ್ಣಪ್ಪ ಒಡೆಯ ತಾಯಿ ಹೇಳ ರೆಬಕಾದೇವಿ.
ಹೌದು.
ಹೌದಿಲ್ಲ? ಹಿಂಗ ನಾಲ್ಕು ಮಂದಿ ವರವಿನ ಮಕ್ಕಳದಾರ.
ಹಾ ಹಾ.
ತಂಗಿ ಇಲ್ಲಿ ಏನು ಕೇಳಕ್ಷಯ?
ಏನ್ ಕೇಳ್ಯಾರಪ್ಪ?
ಅಮೋಘ ಸಿದ್ಧಗೆ ನಾಲ್ಕು ಮಂದಿ ವರವಿನ ಮಕ್ಕಳದಾರ.
ಹಾ ಹಾ.
ಹೌದಿಲ್ಲ?
ಹೌದು.
ಹೌದು ಸಿದ್ಧ, ಬಿಳಿಯನ ಸಿದ್ಧ.
ಹಾ ಹಾ.
ಗೌಡಿಕಿ ಸಲುವಾಗಿ ಜಗಳ ಹತ್ತಿ ಬಿಟ್ಟಿತ್ತು.
ಜಗಳ ಹತ್ತಿತ್ತು.
ಯಾರಿಗೆ?
ಯಾರಿಗಪ್ಪ?
ಅವತಾರ ಹೌದು ಸಿದ್ಧಗ ದೇವೇಂದ್ರ ಬಿಳಿಯನ ಸಿದ್ಧ ಇಬ್ಬರಿಗೆ ಜಗಳ ಹತ್ತು.
ಹೌದು.
ಅವಾಗ ಮೂರನೇ ನಾವು ತಮ್ಮ ಆಗಿರ್ತಕ್ಕಂಥ ಆಚಾರಗೌಡ ಸೋಮಣ್ಣ ಮತ್ತೆ ಇಬ್ಬರಿಗೆ ಒಂದು ಮಾತು ಹೇಳ್ತಾನ.
ಏನ್ ಹೇಳ್ತಾರ ಮಾತ?
ಏನ್ ಹೇಳ್ತಾರಪ್ಪ ಅಂತಂದ್ರ, ಅಣ್ಣನ ಇಬ್ರು ಹಿಂಗ ಜಗಳಾಡಕತ್ತಿರಪ್ಪ ಅಂತಂದ್ರ ಆಗಂಗಿಲ್ಲ.
ಏನ್ ಹೇಳ್ತಾರಪ್ಪ? ಏ, ಕೆಲಸ ಆಗಂಗಿಲ್ಲ.
ನಾವೊಂದು ಪಣ ಹಾಕ್ತೀನಿ.
ಏನ್ ಹಾಕ್ತಾರ ಪಣ?
ಏನ್ ಪಣಪ್ಪ ಅಂತಂದ್ರ, ಕರಿ ಕಟ್ಟಿದ ಹಬ್ಬ.
ಏನ್ರಿಪ್ಪ? ಹಾ ಹಾ.
ಹೌದಿಲ್ಲ?
ಹೌದು.
ಕಾರುಣಿ ಕರಿಯದ.
ಹಾ ಹಾ.
ಯಾರ ಮೊದಲು ಕರಿ ಹರಿತೀರಿ ನೋಡು, ಅವರು ಗೌಡಿಕೆ ಮಾಡ್ರಿ ಅಂತ ಹೇಳಿ ಸೋಮಣ್ಣ ಮತ್ತೆ ಹೇಳ್ದ.
ಹೌದು. ಹೌದು.
ಅವಾಗ ಹೌದು ಸಿದ್ಧ ಕರಿ ಹರಿಲಿಲ್ಲ, ಬಿಳಿಯಾಣ ಸಿದ್ಧ ಕರಿ ಹರದ.
ಬಿಳಿ ಅನಿಸಿದ ಕರಿ ಹರ್ಕೊಂಡು ಬಂದ.
ಬಂದ.
ಹೌದು.
ಅವಾಗ ಕೊಂತಾದೇವಿ ಆರತಿ ತರೋದು ಲೇಟ್ ಆಯ್ತು.
ಹಾ ಹಾ.
ಲೇಟ್ ಆದಂತ ಸಮಯದೊಳಗ ಕೊಂತಾದೇವಿ ಆರತಿ ಮಾಡೋಕೊಡ್ಲಿಲ್ಲ.
ಹೌದ್.
ಮುಂದೆ ಯಾರ ಆರತಿ ಮಾಡಿದ್ರು ಅಂತೇಳಿ ಕೇಳಿದ್ರು.
ಕೇಳಪ್ಪ, ಕೇಳಾರ.
ಹೌದಿಲ್ಲ?
ಹೌದು.
ಅದಕ್ಕೆ ಇನ್ನೊಂದು ಏನು ಕೇಳಿದ್ರು?
ಏನಪ್ಪ?
ಅಮೋಘ ಸಿದ್ಧಗೆ ನಾಲ್ಕು ಮಂದಿ ವರವಿನ ಮಕ್ಕಳು, ಮಕ್ಕಳದಿಂದ 21 ಮಂದಿ, 21 ಮಂದಿ 101 ಮಂದಿ, 101 ಮಂದಿ 1700 ಶತಕೋಟಿ ಸಿದ್ಧರು ಹಿಂಗ್ ಹುಟ್ಟುಕೊಂತ ಬಂದಾರ.
ಹೌದ. ಹೌದು ಹೌದು.
ಆದ್ರ ಅಮೋಘ ಸಿದ್ಧನ ಸಂತತಿ ಒಳಗ ರೆಬಕಾದೇವಿ ಮತ್ತು ಗುಬ್ಬೇವ ಅಂತಕ್ಕಂತಕ್ಕೆ ಹೆಣ್ಣು ಮಗಳು 21 ಮಂದಿ ಆಗ ಗುಬ್ಬೆ ಹೋದಾಳ.
ಯಾರಪ್ಪ? ಹಾ ಹಾ.
ನಾಲ್ಕು ಮಂದಿ ಒಳಗ ರೆಬಕಾದೇವಿ ಅದಾಳ.
ಹೌದು.
ಮುಂದೆ 101 ಮಂದಿ ಒಳಗ ಹೆಣ್ಣು ಮಗಳು ಅದಾಳೋ ಇಲ್ಲೋ?
101 ಮಂದಿ ಒಳಗ ಹಾ, ಕೇಳ್ಯಾರಪ್ಪ.
ಇಲ್ಲ ಅಂದ್ರೆ ಯಾರ ಶ್ರಾಪ ಆಗಿತ್ತು, ಅದಾಳ ಅಂದ್ರೆ ಅವ್ರ ಹೆಸರು ಏನು?
ಹಾ ಹಾ, ಕೇಳ್ಯಾರಪ್ಪ, ಕೇಳ್ಯಾರ.
ಹೌದಿಲ್ಲ?
ಹೌದು.
ತಂಗಿ, ನನಗ ತಿಳಿದ ಪ್ರಕಾರ, ಆಗಲೇ ಅಣ್ಣ ಒಂದು ಮಾತು ಹೇಳ್ಯಾನ.
ತಿಳಿದ ಪ್ರಕಾರ. ಏನ್ ಹೇಳ್ಯಾರಪ್ಪ?
ಯಾಕಂದ್ರ ಸಿದ್ಧಾಟಿಕೆ ಕೇಳಕತ್ತರಂದ್ರ ಅವ್ರೊಂದು ಹೇಳ್ತಾರ, ಇವ್ರೊಂದು ಹೇಳ್ತಾರ ಅಂತ ಕಮಿಟಿ ಅವ್ರು ಹೇಳ್ಯಾರ.
ಹಾ ಹಾ. ಏ, ಅಣ್ಣ ಮೊದಲೇ ಹೇಳ್ಯಾನ್ರಿ.
ಹೇಳೇ ಬಿಟ್ಟ ಅಣ್ಣ.
ಹೌದು.
ಆದ್ರೂ ಇರ್ಲಿ, ತಂಗಿ ಹೆಂಗ ಹೇಳ್ತಾಳ, ತಂಗಿ ಕೂಡನೆ ಬೆನ್ ಹತ್ತೋದು.
ಏ, ಹತ್ರಪ್ಪ, ಹತ್.
ಹೌದಿಲ್ಲ?
ಹೌದು.
101 ಮಂದ್ಯಾಗ ಹೆಣ್ಮಕ್ಳು ಅದಾರೋ ಇಲ್ಲೋ ಅಂತೇಳಿ ನೀ ಕೇಳಿದ್ ನೋಡು ತಂಗಿ.
ಹಾ ಹಾ.
ಯಾರ ಶ್ರಾಪ ಆಗಿತ್ತು ಅಂತ ನೀ ಏನು ಕೇಳಿದ್ ನೋಡು.
ಹೌದು.
ಸಿದ್ಧರಿಗೆ ಯಾರ ಶ್ರಾಪವೂ ಆಗಿಲ್ಲ.
ಏ, ಆಗಿಲ್ಲ, ಯಾರ ಶ್ರಾಪ ಆಗಿಲ್ಲ.
ನೀ ಶ್ರಾಪ ಆಗ್ಯದಂತ ಅಂದ್ಯಪ್ಪ ಅಂತಂದ್ರೆ ಯಾರ ಶ್ರಾಪ ಆಗಿದೆ ನೀನೇ ಹೇಳು.
ಹೌದು.
ಹೆಣ್ಣು ಮಕ್ಕಳು ಅದಾರ ಅಂತೇಳಿ ನಮಗೆ ಹಿರಿಯರು ಹೇಳ್ಯಾರ.
ಹಿರಿಯರು ಹೇಳ್ಕೊತ ಬಂದಾರ.
ಆ ಹೆಣ್ಣು ಮಗಳ ಹೆಸರು ಏನಪ್ಪಾ ಅಂತಂದ್ರ ದ್ಯಾಮಾಯಿ ಅಂತಕ್ಕಂತ ಹೆಣ್ಣು ಮಗಳು ಅದಾಳ ಅಂತೇಳಿ ನಮಗ್ ಹಿರಿಯರು ಹೇಳ್ಯಾರ. ಮತ್ತೆ
ಹೌದು ಹೌದು.
ಹಿಂಗ ನಮಗ್ ಹಿರಿಯರು ಹೇಳ್ಯಾರ.
ಹೌದಾ?
ಅದಾರ. ಮತ್ತೆ ನೀ ಶ್ರಾಪೆ ಆಗಿತ್ತಪ್ಪ ಅಂತಂದ್ರೆ ಯಾರ ಶ್ರಾಪ ಆಗ್ಯದ ಯಾರದಿಲ್ಲ ಅಂತೇಳಿ ನೀ ಹೇಳ್ಬೇಕಾಕದ.
ಏ, ಹೇಳ್ತಾರ.
ಹೆಣ್ಣು ಮಗಳು ನಮ್ಮ 101 ಮಂದಿಯಾಗ ದ್ಯಾಮವ್ವ ಅಂತಕ್ಕಂತ ಹೆಣ್ಣು ಮಗಳು ಅದಾಳ ಅಂತೇಳಿ ನನಗ್ ಗೊತ್ತಿದ್ದ ಮಾತು ನಮಗ್ ಹಿರಿಯರ್ ಇಟ್ಟು ಹೇಳ್ಯಾರ.
ಹೌದು ಹೌದು ಹೌದು.
ಹೌದಿಲ್ಲ? ಇನ್ನು ಗೌಡಿಕೆ ಬಗ್ಗೆ ಏನಪ್ಪಾ ಅಂತಂದ್ರೆ ಯಾರ ಆರತಿ ಬೆಳಗ್ಯಾರ ಅಂತೇಳಿ ಏನು ಕೇಳಿದ್ರು ನೋಡು ತಂಗಿ.
ಹಾ ಹಾ.
ಒಂದು ಹೇಳ್ತೀನಿ ತಂಗಿ ನಿನಗ.
ಏನಪ್ಪಾ?
ನಮಗೂ ಹಿರಿಯರೇ ಹೇಳಿದ ಪ್ರಕಾರ, ಇವತ್ತ ಆರತಿ ಯಾರು ಹೊರಗಿನವರು ಬೆಳಗಲಕ್ಕ ಬರಂಗಿಲ್ಲ.
ಹಿರಿಯರು ಹೇಳಿದ ಪ್ರಕಾರನೇ. ಏ, ಬರಂಗಿಲ್ಲಪ್ಪ, ಬರಂಗಿಲ್ಲ.
ನಿನ್ನೆ ರಕ್ಷಾ ಬಂಧನ ಆಯ್ತು ಅಕ್ಷಯ.
ಏ, ಆಯ್ತಪ್ಪ, ಆಯ್ತು.
ಹೌದಿಲ್ಲ?
ಹೌದು.
ರಾಖಿ ಯಾರು ಕಟ್ಟರು ನಮಗ?
ಯಾರಪ್ಪ ಅಕ್ಕ ತಂಗಿ ಅಂತ ಕಟ್ಟ್ಯಾರ್ರಿ?
ನಮ್ಮ ಅಕ್ಕ ತಂಗಿಗಳು ಹಿಂಗ ರಾಖಿ ಕಟ್ಟ್ಯಾರ.
ಏ, ಕಟ್ಟ್ಯಾರ.
ಹೌದಿಲ್ಲ?
ಹೌದು.
ಕೊಂತಾದೇವಿ ಆರತಿ ಬೆಳಗಲಾರೆ ಹೋಗ್ಯಾಳ, ಮುಂದೆ ಯಾರ ಬೆಳಗ್ಯಾರ ಅಂತ ನೀವು ಕೇಳಿ ಕೇಳಿರ್ ನೋಡು.
ಹೌದು.
ಅವಾಗ ಆರತಿ ನಮಗ ಹಿರಿಯರ ಹೇಳದ ಪ್ರಕಾರ ಹೆಂಗಪ್ಪ ಅಂತಂದ್ರ, ತಾಯಿ ಅಂತಕ್ಕಂತಕಿ ಅವ್ರ ತಾಯಿನ ಆರತಿ ಬೆಳಗ್ಯಾಳ ಮಗನಿಗೆ ಅಂತೇಳಿ ನಮಗ್ ಹಿರಿಯರು ಹೇಳ್ಯಾರ.
ಹೆಂಗ್ರಿಪ್ಪ? ಹೌದು ಹೌದು, ತಾಯಿ.
ತಾಯಿ.
ಹೌದು.
ಯಾಕಪ್ಪ ಅಂತಂದ್ರ ಈ ಪ್ರಶ್ನೆನೂ ಚರ್ಚೆ ಆಗ್ಬೇಕಾಗಿತ್ತಪ್ಪ ಅಂತಂದ್ರ, ಹೌದಿಲ್ಲ?
ಹಾ ಹಾ. ಹೌದು.
ಇದಕ್ಕಿಂತ ಮೊದಲು ಚರ್ಚೆ ಆಗ್ಯದ.
ಏ, ಆಗೈತಪ್ಪ, ಆಗೈತಿ.
ಅವಾಗೂ ನಾ ಇದ ಉತ್ತರ ಹೇಳಿನ ಬಾಯಿ.
ಹೌದು.
ನಿನಗೆ ಕರೆಕ್ಟ್ ಇತ್ತಪ್ಪ ಅಂತಂದ್ರ ಕರೆಕ್ಟ್ ಐತೆ ಅಂತ ಹೇಳ.
ಹೌದು.
ಯಾಕಂದ್ರೆ ನೀ ಸಿದ್ಧಾಟಿಕೆ ಪ್ರಕಾರ ಮತ್ತೆ ಕೂತ ಅಣ್ಣ ಹೇಳ್ದ.
ಯಾರು ಹೇಳಪ್ಪ ಅಣ್ಣ?
ಸಿದ್ಧಾಟಿಕೆ ಪ್ರಶ್ನೆ ಅಂದ್ರೆ ನಮ್ಮ ಮೈ ಜುಮ್ಮತವನಿಗೆ.
ಹಿಂಗೈತೇನ್ರಿ?
ನಿನ್ನ ಜುಮ್ಮರ ಅನ್ನೋತಕ್ಕ ಗಮ್ಮರಿ ಅನ್ನೋತಕ್ಕ.
ಹಾ ಹಾ.
ನೀ ಏನ ಹೇಳಿದಿ ನೋಡ.
ಹೌದಾ?
ಹೌದಿಲ್ಲ?
ಹೌದು.
ನೀ ಬಾಯಿ ಒಂದು ಮಾತ ಕರೇಕ ಹಚ್ಚೆ ಹೇಳ್ಬೇಕಿದ್ರಾಗ.
ಹೌದು.
ಸುಮ್ಮ ಎಲ್ಲ ನಾ ತಾಯಿ ಹೇಳ ನೀ ತಂಗಿ ಹೇಳುದು, ನೀ ತಂಗಿ ಹೇಳ ತಾಯಿ ಹೇಳುದು ಇದನ್ನಲ್ಲ.
ಹೌದು.
ನೀ ಏನ ಹೇಳಿ ನೋಡು, ನಮಗ್ ಹಿರಿಯರ ಹೇಳಿದ ಪ್ರಕಾರ ತಾಯಿ ಅಂತಕ್ಕಂತಕ್ಕಿ ಆರ್ತಿ ಬೆಳಗ್ಯಾಳ ಅಂತೇಳಿ ನಮಗ್ ಹಿರಿಯರ ಎಟ್ಟು ಹೇಳ್ಯಾರ.
ಹೌದು. ನಮಗಿಟ್ಟು ಗೊತ್ತದ.
ಗೊತ್ತಾದ ನಮಗ.
ಹೌದು.
ಅದಕ್ಕ ಅವ್ರ ಎರಡು ಕೇಳ್ಯಾರ, ನಮಗ್ ತಿಳಿದಟ್ಟ ನಾ ಹೇಳಿನಿ.
ಹಾ ಹಾ. ಹೌದು.
ತಂಗಿ, ನೀ ಏನ್ ಹೇಳಿದಿ ನೋಡು ಭದ್ರ ಅಂತೇಳಿ ಏನ್ ಹೇಳಿದ್ ನೋಡಿ, ನೀನೇ ಉತ್ತರ ಕೊಟ್ಟಿದ್ ನೋಡ.
ಹಾ ಹಾ.
ಪಾರ್ವತ ದೇವಿ ಗೊಂಬಿ ಎಷ್ಟು ತಯಾರು ಮಾಡ್ಯಾಳ ಅಂತಕ್ಕಂಥ ದೈವಕ್ಕೆ ಹೇಳ, ನನಗ ಬೇಡ, ಇಲ್ಲ ನಂಗಿಲ್ಲ.
ಹೌದು.
ಹೌದಿಲ್ಲ?
ಹೌದು.
ಅದಕ್ಕ.